Mister Jack, the show begins. ಹಾಗೆ ಸಿನಿಮಾ ತಂಡನ ನಮ್ಮ ಫಸ್ಟ್ ಲುಕ್ ಪೋಸ್ಟರ್ ರಿಲೀಸ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಫಸ್ಟ್ ಲುಕ್.
ಬಂದಿದ್ದಾರೆ. ಹಾಗೆಲ್ಲ ನನ್ನ ಸ್ನೇಹಿತರಿಗೆ, ಹಾಗೆ ಆ, ನಮ್ಮ ಸ್ಟ್ಯಾಂಡ್ ಅಪ್ ಕಾಮಿಡಿ ನಿನ್ನೆ ಶೋ ನೋಡಿದ ತಕ್ಷಣ ಫೋನ್ ಮಾಡಿದೆ ಅಜಯ್ ರಾಥೋಡ್ರಿಗೆ, ಪತ್ತರ್ ಅವರಿಗೆ. ಅವರು ಕರೆ ಬಿಟ್ಟು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಧನ್ಯವಾದಗಳು. ಮೊದಲಾಗಿ ನನ್ನ ಚಿತ್ರತಂಡದವರು ಸರ್, ಇವತ್ತು ನಾನು ಸರ್ಪ್ರೈಸ್ ಸರ್ಪ್ರೈಸ್ ಅಂತ ಹೇಳ್ತೀನಿ. ನನಗೂ ಗೊತ್ತಿರಲಿಲ್ಲ ಇವತ್ತು ಟೀಸರ್ ಮತ್ತೆ ಟೈಟಲ್ ರಿವೀಲ್ ಮಾಡ್ತಾರೆ. ಚೂರು ಗೊತ್ತಿತ್ತು, ಬಟ್ ಸಡನ್ ಆಗಿ ಏನು ಏನು ತೋರಿಸಿ ಇರಲಿಲ್ಲ ಡೈರೆಕ್ಟರ್ ಓಕೆ ಎಲ್ಲ ಮಾಡ್ತಾರೆ ಅಂತ. ಇವತ್ತು ನಂಗೊಂದು ಬ- ನನ್ನ ಬರ್ತಡೆಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಟಿದ್ದಾರೆ. ಎಲ್ಲ ಚಿತ್ರತಂಡಕ್ಕೆ ನನ್ನ ಧನ್ಯವಾದಗಳು. Thank you. ನನ್ನ ಬೆಳಿಗ್ಗೆ ನಾನು ಹೇಳ್ತಾ ಇದ್ದೆ ಡೈರೆಕ್ಟರ್ಗೆ, ನಾನು ಫೋನ್ ಎತ್ಬಿಟ್ಟೆ. ಫೋನ್ ಎತ್ತು ಕತೆ ಓಕೆ ಆದ ತಕ್ಷಣ ನಾನು ಟೆನ್ಷನ್ ಕೊಟ್ಬಿಟ್ಟೆ ನೋಡು, ಪ್ರೊಡಕ್ಷನ್ ಟೆನ್ಷನ್. ಯಾಕಂದ್ರೆ ನಾನು ಯಾರ್ದು ಯೂಶಲಿ ಫೋನ್ ಅವಾಯ್ಡ್ ಮಾಡಲ್ಲ, ಯಾರ್ದೇ ಇದ್ರು ಕ- ಮಾಡ್ತೀನಿ. ಒಂದು ಸುಮಾರು ಸತಿ ಕಾಲ್ ಮಾಡ್ತಾ ಇದ್ದೆ ಒಂದ್ ಎರಡು ಒಂದ್ ಐದಾರು ತಿಂಗಳ ಹಿಂದೆ, ನಾನು ಎತ್ತೇ ಇರ್ಲಿಲ್ಲ. ಮತ್ತೆ ಫೋನ್ ಮಾಡಿದಾಗ ಕತೆ ಹೇಳ್ಬೇಕು ಸರ್, ಕತೆ ಹೇಳ್ಬೇಕು ನೋಡಿ, ನೀನ್ ಕತೆ ಹೇಳಿದಕ್ಕೆ ಇನ್ನೊಂದು ಪ್ರೊಡಕ್ಷನ್ ಮಾಡೋ ಟೆನ್ಷನ್ ಬೇರೆ ಸಿಕ್ಬಿಡ್ತು ಅಂತ. ಇಲ್ಲ, ಅದ್ ಕತೆ ನಮ್- ನಾವೇ ಮಾಡ್ಬೇಕು ಅನ್ನಿಸ್ತು, ಅಷ್ಟು ಚೆನ್ನಾಗಿತ್ತು ಕತೆ. ಆ, ಒಂದು ಸ್ಟ್ಯಾಂಡ್ ಅಪ್ ಕಾಮಿಡಿಯನ್ ಬಗ್ಗೆ ಯಾರು ಮಾಡಿಲ್ಲ. ಹಾಗೆ ನನ್ನ ಪ್ರೊಡಕ್ಷನ್ಗೆ ನಮ್ಮ ಕೋ ಪ್ರೊಡ್ಯೂಸರ್ ಆಗಿ ನನ್ನ ಸ್ನೇಹಿತರೆಲ್ಲ ರವಿಕುಮಾರ್ ಅವರು, ಆ, ರಾಹುಲ್, ರವೀನಾ ಅವರು, ವೇಣುಗೋಪಾಲ್ ಸರ್, ಹಾಗೆ ಅಂಜನ್ ಮತ್ತೆ ಮಹೇಶ್ ಅಂತ ಬಂದಿಲ್ಲ, ಎಲ್ಲ ಸೇರಿದ್ರು ನಮ್ಮ ಕೋ ಪ್ರೊಡ್ಯೂಸರ್. ಹಾಗೆ ಒಂದು ನಮ್ಮ ಕಂಪ್ನಿ ಸ್ಟಾರ್ಟ್ ಆಯ್ತು. ಶೂಟಿಂಗು ಈಗ ಎಪ್ಪತ್ತೈದು ಪರ್ಸೆಂಟ್ ಆಲ್ಮೋಸ್ಟ್ ಮುಗಿಸಿದೀವಿ ಎಲ್ಲ ಬೆಂಗಳೂರು ಸುತ್ತಮುತ್ತ. ಇನ್ನೊಂದು ಲಾಸ್ಟ್ ಶೆಡ್ಯೂಲ್ ಬಂದ್ಬಿಟ್ಟು ನಾಡಿದ್ದು ಫ- ಜನವರಿ ಫಸ್ಟ್ ವೀಕ್ ಇಂದ ಸ್ಟಾರ್ಟ್ ಮಾಡ್ತಾ ಇದೀವಿ. ಸೊ ಈ ಜನವರಿಲಿ ಶೂಟಿಂಗ್ ಎಲ್ಲ ಕಂಪ್ಲೀಟ್ ಆಗುತ್ತೆ. ಒಂದು ಸಾಂಗ್ ಮಾತ್ರ ಬ್ಯಾಲೆನ್ಸ್ ಇರುತ್ತೆ. ಮೇ ಬಿ ಜನವರಿ ಎಂಡ್ ಅಥವಾ ಫೆಬ್ರವರಿ ಫಸ್ಟ್ ವೀಕ್ ಅಲ್ಲಿ ಮುಗಿಸ್ತೀವಿ. ಮುಂದಿನ ವರ್ಷದಲ್ಲಿ ಟ್ವೆಂಟಿ ಟ್ವೆಂಟಿ ಫೈವ್ ನಮ್ಮ ಮೂವಿ ರಿಲೀಸ್ ಆಗುತ್ತೆ. ಚೆನ್ನಾಗಿ ಬಂದಿದೆ ಅನ್ಕೊಂಡಿದ್ದೀನಿ. ಎಲ್ಲರೂ ಫುಲ್ ಸಪೋರ್ಟ್ ಮಾಡಿದ್ದಾರೆ ನಮಗೆ. ಮ್ಯೂಸಿಕ್ ಡೈರೆಕ್ಟರ್ ಆಗಿರ್ಬೋದು, ನಮ್ಮ ಎಡಿಟರ್ ಆಗಿರ್ಬೋದು, ಕೊರಿಯೋಗ್ರಫರ್ ಎಲ್ಲ, ನಮ್ಮ ಹೋಲ್ ಚಿತ್ರತಂಡ ನಮಗೆ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ. Thank you ಎಲ್ಲ. ಯಾಕೆಂದ್ರೆ ನಾವು ಒಬ್ಬರಿಂದ ಒಂದು ಚಿತ್ರ ಆಗಲ್ಲ, ಇಡೀ ಚಿತ್ರತಂಡ ಎಲ್ಲ ಸೇರ್ಕೊಂಡು ಎಫರ್ಟ್ ಇದ್ರೆ ಮಾತ್ರ ಒಂದು ಚಿತ್ರ ಆಗತ್ತೆ. ಆ, ಹಾಗೆ ನಮ್ಮ ಪ್ರೊಡಕ್ಷನ್ ಮ್ಯಾನೇಜರ್ ಬಂದಿದ್ದಾರೆ, ಅವರಿಗೂ ಧನ್ಯವಾದಗಳು. ತುಂಬಾ ಚೆನ್ನಾಗಿ ಕಂಟ್ರೋಲ್ ಮಾಡ್ತಾರೆ ಪ್ರೊಡಕ್ಷನ್ ಅವರು ಮತ್ತೆ ಚೆಂಗಪ್ಪ ಸೇರಿ. Thank you. ಇನ್ನೇನು ಮುಂದಿನ ದಿನಗಳಲ್ಲಿ ಮತ್ತೆ ಕೆಲವು ಅಪ್ಡೇಟ್ಗಳು ಕೊಡ್ತೀವಿ. ಬಂದಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ಸೊ ಡೈರೆಕ್ಟರ್ ಆಲ್ರೆಡಿ ಇಲ್ಲಿಂದ ಹೇಳ್ತಾರೆ, ತುಂಬಾ ಕತೆ ಬಗ್ಗೆ ರಿವೀಲ್ ಮಾಡಬೇಡ ಅಂತ. ಸೊ ನಂದು ಕ್ಯಾರೆಕ್ಟರ್ ತುಂಬಾ ಸಸ್ಪೆನ್ಸ್ ಕ್ಯಾರಿ ಮಾಡುತ್ತೆ. ಸೊ ನಮ್ಮ ಡೈರೆಕ್ಟರ್ ಹೇಳ್ದಂಗೆ ಆ, ಈ ಮೂವಿಯಲ್ಲಿ ಕಾಮಿಡಿ ಮಾತ್ರ ಅಲ್ಲ, ತುಂಬಾ ಸೆಂಟಿಮೆಂಟ್ಸ್ ಇನ್ವಾಲ್ವ್ ಆಗಿದೆ. ಸೊ ಅದನ್ನ ತುಂಬಾ ನೀಟಾಗಿ ಅಲೈನ್ ಮಾಡಿದ್ದಾರೆ. ಸೊ ನೀವು ಬಂದ್ ಬಂದ್ಬಿಟ್ಟು ನೋಡಿದ ಮೇಲೆನೆ ನಿಮ್ಗೆ ಗೊತ್ತಾಗೋದು. ಸೊ ಅವ್ರು ಹೇಳ್ದಂಗೆ ಜನರನ್ನ ನಗ್ಸೋದು it's not a easy task. So ನಿಮ್ಮದು ಸಪೋರ್ಟ್ ಹಾಗೇನೇ ಇರಬೇಕು. ಸಿನಿಮಾ ಬನ್ನಿ ನೋಡಿ, ತುಂಬಾನೇ ಖುಷಿ ಆಗುತ್ತೆ. ಸೆವೆಂಟಿ ಪರ್ಸೆಂಟ್ ಕಂಪ್ಲೀಟ್ ಆಗಿದೆ. So climax part, it's the main thing, ಅದು ಪೆಂಡಿಂಗ್ ಅಲ್ಲಿದೆ. ಸೊ ಎಂಟೈರ್ ಟೀಮ್ ವರ್ಕ್ ಅಂತ ಹೇಳ್ಬೋದು. ಒಬ್ರದ್ದು ಸಪೋರ್ಟ್ ಇಲ್ಲ ಅಂತ ಹೇಳಿದ್ರೆ ಸಿನಿಮಾ ಆಗಲ್ಲ. ಸೊ ಎಲ್ಲಾರ್ದು ಸಪೋರ್ಟ್ ಇದೆ. ಎಲ್ಲ production house, direction team, technicians, art department ಎಲ್ಲಾನು ಅಷ್ಟೇ, ಎಲ್ಲ ತುಂಬಾ ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ದಾರೆ. ಸೊ ನಮ್ಮ ಹೀರೋ ಸರ್ ಜೊತೆನೂ ವರ್ಕ್ ಮಾಡೋಕ್ಕೆ ತುಂಬ ಚೆನ್ನಾಗಿತ್ತು. ತುಂಬ ಅವರು ವರ್ಕ್ ಓರಿಯೆಂಟೆಡ್ ಅಂತ ಹೇಳ್ಬೋದು. And even the production house ಹೊಸದು, ನಮ್ಮ ರವಿಕುಮಾರ್ ಸರ್ ಅವರೆಲ್ಲ ತುಂಬಾನೇ ಡೆಡಿಕೇಶನ್ ಇಂದ ಮಾಡ್ತಾ ಇದ್ದಾರೆ. ಅವರು ಯು ಎಸ್ ಇಂದ ಬಂದ್ಬಿಟ್ಟು ತುಂಬಾ ಎಫರ್ಟ್ ಹಾಕಿ ಮಾಡ್ತಾ ಇದ್ದಾರೆ. So yeah.
So ಗುರು ಸರ್ಗೆ ಹೋಗಿ ಫಸ್ಟು ಕತೆ ಹೇಳಿದಾಗ ಅವರು ಫಸ್ಟ್ ಟೈಮೇ ಓಕೆ ಆಯಿತು. ನಾನೇ ಪ್ರೊಡಕ್ಷನ್ ಮಾಡ್ತೀನಿ, ಶೂಟ್ ಶುರು ಮಾಡೋಣ ಅಂತ. Seventy five percent shoot complete ಆಗಿದೆ. ಈಗ next month we are done with shoot, complete ಮುಗಿಸ್ಕೋತಾ ಇದೀವಿ. ಸೆವೆಂಟಿ ಫೈವ್ ಅಲ್ಲಿ ಕ್ಲೈಮ್ಯಾಕ್ಸ್ ಪೋರ್ಷನ್ ಒಂದು ಬಾಕಿ ಇದೆ. ಸೊ ಈಗ ಬೆಂಗಳೂರು ಸುತ್ತಮುತ್ತ ಶೂಟ್ ಮುಗಿಸ್ಕೊಂಡಿದ್ದೀವಿ. ನೆಕ್ಸ್ಟ್ ಸಾಂಗ್ಗೆ ಕಾಶ್ಮೀರ್ ಅಥವಾ ಲಡಾಖ್ಗೆ ಹೋಗೋ ಪ್ಲಾನ್ ಇದೆ. ಅದು ಮುಗ್ದಿದ ತಕ್ಷಣ ನಮ್ಮದು ಸಿನಿಮಾ ರಿಲೀಸ್ಗೆ ರವಿ ಸರ್ ಹೇಳ್ದಂಗೆ we are planning on April or May. Sir, Mister Jack ಬಂದು ಆಕ್ಚುಲಿ ಜಾನಕಿರಾಮ್ ಹೀರೋ ಹೆಸರು ಜಾನಕಿರಾಮ್ ಸಿನಿಮಾದಲ್ಲಿ. ಯೂಶಲಿ ಸ್ಟ್ಯಾಂಡ್ ಅಪ್ ಕಾಮಿಡಿಯನ್ಸ್ ಅವ್ರದ್ದೊಂದು ಶಾರ್ಟ್ ಕಟ್ ಇಟ್ಕೋತಾರೆ. ಈಗ ಅಜಯ್ ರಾಥೋರ್ ಎ ಆರ್ ಎಕ್ಸಾಂಪಲ್ ಹೇಳಿದ್ದು. ಸೊ ಈ ತರ Mister Jack, so short and sweet ಆಗಿ ಅವನು ಮಿಸ್ಟರ್ ಜಾಕ್ ಅಂತ ಸ್ವಾಗಲ್ ಬಂದು ಹೇಳೋದು. ಸೊ ಅವನದು ಇದಿರುತ್ತೆ, ಲೈಕ್ ಒಂದು ನಮ್ದೊಂದು ಏನ್ ಹೇಳ್ತೀವಿ, ಒಂದು ಸರ್ ನೇಮು ಒಂದು ಸ್ವೀಟ್ ನೇಮಲ್ಲಿ ಕರಿಬೇಕು ಅಂತ ಇರುತ್ತಲ್ಲ. ಸೊ ಈ ವಿಚಾರದಲ್ಲಿ ಮಿಸ್ಟರ್ ಜಾಕ್ ಅಂತ ಇಟ್ಕೊಂಡ್ವಿ. ಜಾನಕಿರಾಮ್ ಸಿನಿಮಾದಲ್ಲಿ ಹೆಸರು ಒಂದು. ಇಲ್ಲ, ಇದು ರೊಮ್ಯಾಂಟಿಕ್ ಕಾಮಿಡಿ, ರಾಮ್ ಕಾಮ್, ಒಂದು ಡ್ರಾಮಾ ಸರ್, ಫ್ಯಾಮಿಲಿ ಡ್ರಾಮಾ ನಡೆಯುತ್ತೆ. ಸೊ ಅದ್ರ ಮುಂಚೆ ಒಂದು ಸ್ಟ್ಯಾಂಡ್ ಅಪ್ ಕಾಮಿಡಿಯನ್ ಆಗಿರ್ತಾನೆ ಹೀರೋ. ಅವ್ರ ಲೈಫ್ ಸ್ಟೈಲೇ. ಈಗ ನಮ್ ಕೆಲಸ ಒಂದಾದ್ರೆ ಹಾಬಿ ಒಂದಿರುತ್ತಲ್ಲ, ಸೊ ಹಾಬಿ ಅವ್ನ್ ಖುಷಿ ಕೊಡ್ತಾ ಇರೋದು, ಬೇರೆಯವ್ರ ಖುಷಿ ಖುಷಿ ಕಾಣ್ತಾ ಇರೋದು ಸ್ಟ್ಯಾಂಡ್ ಅಪ್ ಕಾಮಿಡಿಯನ್ ಆಗಿ. ಸೊ ಯೂಶಲ್ ಆಗಿ ಸ್ಟ್ಯಾಂಡ್ ಅಪ್ ಕಾಮಿಡಿಯನ್ಸ್ ಅವರು ವರ್ಕ್ ಮಾಡ್ತಾ ಇರ್ತಾರೆ. ಅವ್ರ ಪಾರ್ಟ್ ಟೈಮು ಅಥವಾ ಒಂದು ಹಾಬಿಯಾಗಿ ಖುಷಿಗೋಸ್ಕರ ಮಾಡ್ತಾ ಇದ್ರೆ stand up comedy. Correct sir? Yes sir. Sir, ಅದೇ ಫಾರ್ಮ್ಯಾಟ್ ಇಲ್ಲ, ಒಂದು ರಾಮ್ ಕಾಮ್, ಒಂದು ರೊಮ್ಯಾಂಟಿಕ್ ಕಾಮಿಡಿ, ಇದ್ರ ಮಧ್ಯೆ ಒಂದು ಎಮೋಷನಲ್.
ಇಲ್ಲ ಸರ್, ಇದು ಬೇರೆ ಜಾನರ್, ಕಂಪ್ಲೀಟ್ ಬೇರೆ ಪ್ಯಾಟರ್ನ್. ಗುರು ಸರ್ನ ಬೇರೆ ತರ ತೋರಿಸ್ಬೇಕು ಅಂತ ನಾನು ಫಸ್ಟ್ ಟೈಮ್ ಕತೆ ಬೇರೆ ಮಾಡ್ಕೊಂಡಿದ್ದೀನಿ ಸರ್. ಸರ್ ಸಾಂಗ್ಸ್ ನಾಲ್ಕು ಸಾಂಗ್ಸ್, ಅದು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಮಾತಾಡ್ತಾರೆ,
I think ಸಾಂಗ್ಸ್ ಬಗ್ಗೆ ಕೇಳೋಕೆ ಮ್ಯೂಸಿಕ್ ಡೈರೆಕ್ಟರ್ ಇದ್ದಾರೆ.
ಮ್ಯೂಸಿಕ್ ಡೈರೆಕ್ಟರ್ ಮಾತಾಡ್ತಾರೆ, ಅವ್ರು ಮಾತಾಡ್ತಾರೆ
ಸಿನಿಮಾ ನಿರ್ದೇಶಕರನ್ನ ಏನಾದ್ರು ಪ್ರಶ್ನೆ ಕೇಳಿದ್ರೆ ಕೇಳ್ಬೋದು.
ಸರ್.
ಸರ್ ಸ್ಟಾರ್ಟ್ ಈಗ ಆರ್ಟಿಸ್ಟ್ ಬಳಗದಲ್ಲಿ ನಾನು ಆಕ್ಚುಲಿ ಹೇಳ್ಬೇಕು ಅನ್ಕೊಂಡೆ, ಧರ್ಮಣ್ಣ ಕಡೂರ್ ಅವ್ರು ಮಾಡ್ತಾ ಇದ್ದಾರೆ, ಮಿತ್ರಾ ಸರ್ ಮಾಡ್ತಾ ಇದ್ದಾರೆ, ಮತ್ತೆ ಗೋಪಾಲ್ ದೇಶಪಾಂಡೆ ಅವ್ರು ಮಾಡ್ತಾ ಇದ್ದಾರೆ, ಹೀರೋಯಿನ್ ಆಗಿ ತಪಸ್ವಿನಿ ಪೂರ್ಣಾಚಾರ್ ಅವರು, ಹಾಗೆ ಅನಂತು ಅವ್ರು ಮಾಡ್ತಾ ಇದ್ದಾರೆ, ಸುಷ್ಮಿತಾ ಅವರು, ಹಾಗೆ ತುಂಬಾ ಹಲವಾರು ಜನ. ಅದು ನಮ್ಮ ಗಿರೇಣ್ಣ ಗಿರೇಣ್ಣ ಅವರು ಅವರು ಮಾಡಿದ್ದಾರೆ, ಆಲ್ರೆಡಿ ಶೂಟ್ ಮುಗ್ದಿದೆ ಅವ್ರದ್ದು. Gopal Deshpande
Real stand-up comedians ಏನಾರ ಬರ್ತಾರೆ?
sir
Real stand-up comedians ಏನಾರ ಬರ್ತಾರೆ?
stand up comedians ಅದೇ ಶೂಟ್ ಮಾಡ್ತಾ ಇದ್ದೀನಿ ಸರ್, ಅವರು ಇರ್ತಾರೆ. ಕಾರ್ತಿಕ್ ಪತ್ತರ್ ಅವ್ರು ಆಕ್ಟ್ ಮಾಡ್ತಾ ಇದ್ದಾರೆ, ನಮ್ಮ ಸಿನಿಮಾದಲ್ಲಿ ಆಕ್ಟ್ ಮಾಡ್ತಾ ಇದ್ದಾರೆ ಸರ್.
ತೆರೆ ಮೇಲೆ ನಗಿಸೋ ಎಷ್ಟೋ ಕಾಮಿಡಿಯನ್ ನಿಜ ಜೀವನದಲ್ಲಿ ನಗುನೇ ಇರಲ್ಲ.
ಅದನ್ನೇ ಸರ್, ಸಿನಿಮಾ ಮುಗಿದ ಮೇಲೆ ತೋರ್ಸೋಣ ಅಂತ, ಸಿನಿಮಾ ಶೂಟ್ ಎಲ್ಲ ಆದ್ಮೇಲೆ ಸಿನಿಮಾ ನೋಡಿ ನಿಮ್ಗೆ ಗೊತ್ತಾಗುತ್ತೆ ವಿಚಾರ ಏನ್ ಹೇಳ್ತಾ ಇದ್ದೀನಿ ಅಂತ. ಬರೀ ಸ್ಟ್ಯಾಂಡ್ ಅಪ್ ಕಾಮಿಡಿ ವಿಚಾರನೇ ಇಲ್ಲ, ನಾನು ಹೇಳ್ದಂಗೆ ಒಂದು ರೋಮಾಂಚ್ ಇರುತ್ತೆ, ಒಂದು ಫನ್ ಇರುತ್ತೆ, ಒಂದು ಎಮೋಷನ್, ಒಂದು ಅಳಿಸೋದು. ಸೊ ಇದೆಲ್ಲ ಕಂಪ್ಲೀಟ್ ಒಂದು ಪ್ಯಾಕ್ಡ್ ಮೂವಿ ಅಂತ ಹೇಳ್ಬೋದು ಸರ್. ಹೌದು ಸರ್, ಸ್ಟ್ರೈಟ್ ಕನ್ನಡ. ಎಸ್ ಅಂದ್ರೆ ನಮ್ಮ ಟೆಕ್ನಿಷಿಯನ್ ಬಳಗ ಬಂತು ಅಂದ್ರೆ ನಮ್ಗೆ ಶಿವಸೇನ ಅವರು ಸಲಗ ಭೀಮಾ ಮಾಡ್ತಾರೆ, ಅವರು ಡಿ ಒ ಪಿ ಮಾಡ್ತಿದ್ದಾರೆ. ಕಿರಣ್ ರವೀಂದ್ರನಾಥ್ ಸರ್ ಅವರು ಫಸ್ಟ್ ರ‍್ಯಾಂಕ್ ರಾಜು, ರಾಜ ರಾಜು ಕನ್ನಡ ಮೀಡಿಯಂ ಗುರು ಸರ್ ಒಟ್ಟಿಗೆ ಮಾಡಿದ್ದು. ಎಡಿಟರ್ ಆಗಿ ಉದಯ್ ಅವರು ಅಂಡ್ ಫಸ್ಟ್ ಡೆಬ್ಯೂ ಅವ್ರದ್ದು ನಮ್ಮೊಟ್ಟಿಗೆ ಮಾಡ್ತಾ ಇದ್ದಾರೆ. ಅಂಡ್ ಎಸ್ ಮೇನ್ ನನಗೆ ಬ್ಯಾಕ್ ಬೋನ್ ಆಗಿ ನಿಂತಿರೋ ಚಂದಪ್ಪ ಅವರು, ಅವರು ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅವ್ರಿಗೂ thank you so much.
ಹೊಸ ವರ್ಷದ ಶುಭಾಶಯಗಳು in advance. Happy birthday sir, first time Raju sir. ತುಂಬಾ ನಗಿಸಿದಿರಿ ನಮ್ಮನ್ನ. ಹೊಸ ತಂಡ ಮಂಡಿ ಮನೆ ಟ್ಯಾಕೀಸ್ ಕರೆ ಬರುತ್ತೆ, ಚಂಗಪ್ಪ ಅವರು ಕರೆ ಮಾಡ್ತಾರೆ. ಬಹಳ ತೂಕದ ಮನುಷ್ಯ ಅವರು, ಬಹಳ ಲೆಕ್ಕಾಚಾರದ ಮನುಷ್ಯ. ನೋಡಿ, ಪ್ರತಿಯೊಂದಕ್ಕೂ ಲೆಕ್ಕ ಹೇಳ್ತಾ ಇರ್ತಾರೆ ಅವರು. ಎರಡು ನಿಮಿಷ ಮಾತಾಡ್ಬೇಕು ನೀವು. ಯಾವತ್ತು ಲೇಡಿ ಆಂಕರ್ ಯಾರು ಸಿಕ್ಲಿಲ್ಲ, ಅದಕ್ಕೆ ನಾನೇ ಮಾಡ್ತಾ ಇದ್ದೆ. ಎಲ್ಲ ಬಜೆಟ್ ಅನ್ನು ಕಂಟ್ರೋಲ್ ಮಾಡುವಂತ ರೀತಿ ಅವರು. ಅಂದ್ರೆ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿರ್ಬೇಕು ಅನ್ನೋದನ್ನು ಬಹಳ ಲೆಕ್ಕಾಚಾರ, ತೂಕ ಬರುವಷ್ಟು. ಲೋ ಬಜೆಟ್ ಸಿನಿಮಾ ಅಂತಾರೆ sir. Low budget no budget ಅಲ್ವಾ ಅಂತ ಕೇಳ್ತೀನಿ ನಾನು. ಅಂದ್ರೆ ಬಹಳ ಸಿನಿಮಾನ ಬಹಳ ಅರ್ಥ ಮಾಡ್ಕೊಂಡು ನನ್ನ ನಂಬ್ಕೊಂಡು ಬಂದಂತ ನಿರ್ಮಾಪಕರಿಗೆ ಯಾರಿಗೂ ಸಮಸ್ಯೆ ಆಗ್ಬಾರ್ದು, ಜೊತೆಗೆ ಪ್ರೇಕ್ಷಕರಿಗೂ ಕೂಡ ಆಶಾಭಂಗ ಆಗ್ಬಾರ್ದು ಅನ್ನೋದನ್ನ ಮನಸ್ಸಲ್ಲಿ ಇಟ್ಕೊಂಡು ಒಬ್ಬ ಆ ರೀತಿ ವ್ಯಕ್ತಿ ಇದ್ರೇನೆ ಸಿನಿಮಾ ಬಹಳ ಅದ್ಭುತವಾಗಿ ನಡೆಯೋದು. ನನ್ನ ವೈಯಕ್ತಿಕ ಎಕ್ಸ್ಪೀರಿಯನ್ಸ್, ನನ್ನ ಪ್ರೊಡಕ್ಷನ್ ಕೂಡ ನಿಮ್ಮಂಥವ್ರನ್ನೊಬ್ಬರು ಇಟ್ಕೋಬೇಕು ಅಂತ ಆಸೆ ಪಡ್ತಾ ಇದ್ದೀನಿ sir. Sir thank you very much. ಒಳ್ಳೆ ಸಬ್ಜೆಕ್ಟ್. ಸುಮಂತ್ ಗೌಡ್ರು ನೋಡೋದಕ್ಕೆ ಅವರು ಹೀರೋ ತರ ಇದ್ದಾರೆ.
ಬಹಳ ಬಹಳ ಚೆನ್ನಾಗಿದ್ದಾರೆ. ಅವ್ರು ನನಗೆ ಗೊತ್ತು, ನನಗೆ ಕಥೆಯನ್ನು ಬಹಳ ಚೆನ್ನಾಗಿ ನರೇಟ್ ಮಾಡಿದ್ರು. ನನಗೆ ಬಹಳ ಇಷ್ಟ ಆಯಿತು. ನನ್ನ ಪಾತ್ರ ಬಹಳ ತೂಕದ ಪಾತ್ರ, ಅಂದರೆ ಭಾರದಲ್ಲ, ಬಹಳ ಬಹಳ ವಿಶೇಷವಾಗಿರುವಂಥ ಪಾತ್ರ. ನಾನು ಕತೆ ಹೇಳಿ ಒಂದು ಬರೋದಲ್ವ, ನನ್ನನ್ನು ಬಿಟ್ಟರೆ ಈ ಪಾತ್ರ ಯಾರು ತೂಕ ಬರರು ಅಂತ ಕೇಳಿದಾಗ ಸದ್ಯಕ್ಕೆ ಯಾರು ಇರಲಿಲ್ಲ ಅನಿಸುತ್ತೆ. ನನಗೋಸ್ಕರನೇ ಟ್ರೈಲರ್ ಟ್ರೈಲರ್ ಮೇಡ್ ಕ್ಯಾರೆಕ್ಟರ್ ನನಗೋಸ್ಕರ. ಈಗಿನ ಗೆಟಪ್ನೆಲ್ಲ ಬಳಸ್ಕೊಂಡು ಒಂದು ಲಾಯರ್ ಪಾತ್ರದಲ್ಲಿ ಕಾಣಿಸ್ಕೋತೀನಿ. ನ್ಯಾಯ ಕೊಡ್ತೀನ ಕೊಡಲ್ವಾ, ಲಾ ಓದಿ ಲಾಯರ್ ಆಗಿರುವಂಥ ಪಾತ್ರ. ತುಂಬ ಜನ ಲಾಯರ್ ಲಾ ಮಾಡದೆ ಲಾಯರ್ ಹತ್ರ ಓಡಾಡ್ತಾರೆ. ಲಾ ಮಾಡಿ ಲಾಯರ್ ಆಗುವಂಥ ಪಾತ್ರ ಲಕ್ಷ್ಮೀಪತಿ ಅನ್ನೋ ಒಂದು ಪಾತ್ರ, ವಿಶೇಷವಾದ ಪಾತ್ರ. ನನ್ನ ಗೆಳೆಯರು, ಆತ್ಮೀಯ ಗೆಳೆಯರು, ಬಂಟಿ ಮೂಲಕ ಬಹಳ ಆತ್ಮೀಯರಾದಂಥವ್ರು ಉದಯರು ನಮ್ಮ ಆತ್ಮೀಯರು. ಅವ್ರ ಮೂಲಕ ಈ ತಂಡ ನನಗೆ ಪರಿಚಯ ಆಗುತ್ತೆ. ಗುರುವಣ್ಣ ಗುರು ನನಗೆ is very close friend. ನನಗೆ ನಾನು ರಾಗ ಸಿನಿಮಾ ಮಾಡುವಾಗೆಲ್ಲ ನನಗೆ ತುಂಬ ಸಪೋರ್ಟ್ ಮಾಡಿದ್ರು ನನಗೆ. ಹಾಗಾಗಿ ಹೊಸ ಪ್ರೊಡಕ್ಷನ್ ಅಂತ ಹೇಳಿದ ತಕ್ಷಣ ಒಬ್ಬ ನಿರ್ಮಾಪಕನಾಗಿ ಕಲಾವಿದನಾಗಿ ಯಾರ ಜೊತೆ ನಿಂತ್ಕೋಬೇಕು ನನ್ನ ಆಸೆ ತುಡಿತ. ಹಾಗಾಗಿ ಈ ತಂಡದ ಜೊತೆ ಇದ್ದೀನಿ, ಬಹಳ ಖುಷಿ ಅನಿಸ್ತಾ ಇದೆ ಈ ತಂಡದ ಜೊತೆ ನನಗಿರುವಂಥದ್ದು. ಆಮೇಲೆ ಸುಮಂತ್ ಗೌಡರು ಖಂಡಿತ ಕನ್ನಡಕ್ಕೆ ಒಬ್ಬ ಪ್ರತಿಭಾವಂತ ನಿರ್ದೇಶಕರಾಗ್ತಾರೆ ಅನ್ನೋ ನಂಬಿಕೆ ಅವರ ಕತೆ ಹೇಳುವ ರೀತಿಯಲ್ಲೇ ನನಗೆ ಅನಿಸ್ತು. ಆಮೇಲೆ ಈ ತರ ಹೊಸ ಚಿತ್ರಗಳು, ನ್ಯೂ ಟ್ರೆಂಡ್ ಸೆಟ್ಟಿಂಗ್ ಮೂವಿ ಬರಬೇಕು. ಇಂಥ ಯುವಕರು ನಮ್ಮ ಕನ್ನಡ ಸಿನಿಮಾವನ್ನ ದಡವನ್ನ ದಾಟಿಸುವಂತ ಕೆಲಸ ಆಗ್ಬೇಕು. ಈಗ ನಿಂತು ನೀರಾಗ್ಬಿಟ್ಟಿದೆ ಚಿತ್ರರಂಗ. ಹೋದ ವರ್ಷ ನೋಡಿದೀವಿ ನಾವು, ಈ ವರ್ಷ ನೋಡಿದೀವಿ ಸಾಲು ಸಾಲು ಚಿತ್ರಗಳ ಸೋಲು, ಯಶಸ್ವಿ ಕಾಣದೇ ಇರುವಂಥದ್ದು. ಎರಡು ಮೂರು ಸಿನಿಮಾಗಳು ಮಾತ್ರ ಗೆದ್ದಿದೆ. ಬರುವ ವರ್ಷ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತೈದು ಬಹಳ ಯಶಸ್ವಿ ವರ್ಷ ಆಗುತ್ತೆ. ಸುಮಂತ್ ಗೌಡ ಹತ್ರ ಒಳ್ಳೊಳ್ಳೆ ನಿರ್ದೇಶಕರು ಬರ್ತಾರೆ, ಮಂಡಿ ಮನೆ ಅಂತ ಒಳ್ಳೆ ಪ್ರೊಡಕ್ಷನ್ ಹೌಸ್ ಬರುತ್ತೆ, ನಮ್ಮಂತ ಕಲಾವಿದರಿಗೆ ಬೇಕಾದಷ್ಟು ಕೆಲಸ ಸಿಗುತ್ತೆ ಅನ್ನೋ ಆಶಾಭಾವನೆಯಲ್ಲಿದ್ದೀವಿ. ಖಂಡಿತ ಈ ಸಿನಿಮಾ ನಿರಾಶೆ ಮಾಡಲ್ಲ, ಅಷ್ಟು ಟೈಟ್ ಸ್ಕ್ರಿಪ್ಟ್ ಇದೆ, ಬಹಳ ಖುಷಿ ಅನಿಸ್ತದೆ. ಸ್ಟಾರ್ಟ್ಅಪ್ ಕಾಮಿಡಿ ಮೇಲೆ ಸಿನಿಮಾ ಮಾಡ್ತಾ ಇದ್ದಾರೆ ಅಂತ ಹೇಳಿದ ತಕ್ಷಣ ನಾನು ಎಕ್ಸೈಟ್ ಆದೆ. ನಾನು ನನ್ನ ಸ್ಟಾರ್ಟ್ ನನ್ನ ಕ್ಯಾರಿಯರ್ ಸ್ಟಾರ್ಟ್ ಮಾಡಿದ್ದು ಸಾವಿರದ ತೊಂಬತ್ತೆಂಟು ಇಸ್ವಿಯಲ್ಲಿ ಶೇಖರ್ ಸುಮನ್ ಶೋನ ನೋಡಿ ಎಕ್ಸೈಟ್ ಆಗಿ ನಾನು ಅವತ್ತು ಸ್ಟಾರ್ಟ್ಅಪ್ ಕಾಮಿಡಿಯನ್ ಆಗಿ ಹೆಚ್ಚು ಒಂದು ಐದು ಸಾವಿರ ಶೋಗಳನ್ನ ನಾನು ಮಾಡಿದ್ದೆ. ಅದೆಲ್ಲ ನನಗೆ ನೆನಪು ಬಂತು. ಈಗ ನಾವೀಗ ಸ್ಪೈಡರ್ ಮ್ಯಾನ್ಗೆ ವೆಬ್ ಇಲ್ದಿದ್ರೆ ಹೆಂಗಾಗಿದ್ದೀವಿ, ಕಾಮಿಡಿ ಇಲ್ಲ ನಮ್ಮ ಹತ್ರ ಈಗ, ಬರೀ ಟೆನ್ಷನ್ನು. ಬಹಳ ಕಷ್ಟದ ಕೆಲಸ ಕಾಮಿಡಿ ಮಾಡಿಸುವಂಥ ಕೆಲಸ, ಬಹಳ ಕಷ್ಟದ ಕೆಲಸ. I can understand. ನೀವು ಕಾಮಿಡಿ ಕಾಮಿಡಿ ನೋಡೋಕ್ಕೆ ಅಂತ ಟಿಕೆಟ್ ಕೊಟ್ಟು ಬಂದಾಗ ನಗ್ತೀವಿ ನಾವು, ಸುಮ್ಮನೆ ಬಂದಾಗ ಕಾಮಿಡಿ ಮಾಡಿದಾಗ ಯಾರು ನಗೋದಿಲ್ಲ. ಬಹಳ ಕಷ್ಟದ ಕೆಲಸ. You are doing a wonderful job. ನಿಮ್ಮ ಬಗ್ಗೆ ಸಿನಿಮಾ ಆಗ್ತಾ ಇದೆ, ನಮ್ಮ ಬಗ್ಗೆ ಸಿನಿಮಾ ಆಗ್ತಾ ಇದೆ. ಒಳ್ಳೇದಾಗುತ್ತೆ ನಂಬಿಕೆ ನನಗಿದೆ. ಎಲ್ರಿಗೂ ಒಳ್ಳೇದಾಗಲಿ. All the very best.